ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ವಿಜೇಂದ್ರ ಅವರಿಗೆ, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ. ಮತ್ತೊಮ್ಮೆ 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 ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನಾವಿಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಒಟ್ಟಾಗಿ ಒಮ್ಮತದಿಂದ ಬಿಜೆಪಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿಯಾದಂತಹ ಕ- ಸುಧಾಕರ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಒಟ್ಟು ನಾವು ಇಲ್ಲಿ ಅರ್ಶಿನಗುಂಟೆ ಒಂದರಲ್ಲೇ ಮೂವತ್ತು ಮೂವತ್ತು ಜನ ಮಾಡಿಕೊಂಡು, ಅರವತ್ತು ಜನ ಎರಡು ಟ್ರೂಪ್ ಮಾಡಿಕೊಂಡು ಸುಮಾರು ಒಂದು ನಾಲ್ಕು ದಿವಸದಿಂದ ಕಂಟಿನ್ಯೂಸ್ ಆಗಿ ಮತ ಪ್ರಚಾರ ಮಾಡ್ತಾ ಇದ್ದೀವಿ. ಇದನ್ನು ನಾವು ಕಂಟಿನ್ಯೂಸ್ ಆಗಿ ಆ, ಚುನಾವಣಾ ನೀತಿ ಸಂಹಿತೆ ಇರೋವರೆಗೂ, ನಾವು ಪರ್ಮಿಷನ್ ಇರೋವರೆಗೂ ಕೂಡ ಕಂಟಿನ್ಯೂಸ್ ಆಗಿ ಮತಯಾಚನೆ ಮಾಡ್ತೀವಿ. ನಮಗೆ ಮತ್ತೊಮ್ಮೆ ಮೋದಿ ಬರಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶ ಎಲ್ಲ ದೇಶಗಳಿಗಿಂತ ಸ್ವಾಭಿಮಾನದಿಂದ ತಲೆ ಎತ್ತಿ ನಡೆಯೋ ಥರ ಇರಬೇಕು. ಅದರಿಂದ ನಾವು ಇಲ್ಲಿ ಡಾಕ್ಟರ್ ಸುಧಾಕರ್ ಅವ್ರನ್ನ ಗೆಲ್ಲಿಸಿ ಕಳಿಸಿ ಮೋದಿ ಅವ್ರನ್ನ ಕೈ ಬಲಪಡಿಸೋದಕ್ಕೆ ನಾವೆಲ್ಲರೂ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಎಲ್ಲಾಗಿ ಒಂದಾಗಿ ಶ್ರಮಿಸ್ತಾ ಇದ್ದೀವಿ. ಇವತ್ತು ವಿದೇಶಿ ಎಕ್ಸ್ಚೇಂಜು ಸುಮಾರು ಫಾರಿನ್ ಡಾಲರು ಆರುನೂರ ನಲವತ್ತೆಂಟು ಬಿಲಿಯನ್ನು ನಮ್ಮಲ್ಲಿ ರಿಸರ್ವ್ ಇದೆ. ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದ್ದಿದ್ದು ಬರೀ ಎಂಬತ್ತು ಮಾತ್ರ, ಎಂಬತ್ತು ಬಿಲಿಯನ್ ಮಾತ್ರ ಇದ್ದಿದ್ದು. ಇವತ್ತು ನಮ್ಮದು ಆರುನೂರ ನಲವತ್ತೆಂಟು billion dollar foreign exchange reserve ಮಾಡಿದ್ದಾರೆ. ಅದೊಂದರಲ್ಲೇ ಗೊತ್ತಾಗುತ್ತೆ ಮೋದಿಯವರು ನಾವು ರಾ- ರಾಷ್ಟ್ರನ ಯಾವ ಮಟ್ಟಕ್ಕೆ ಕೊಂಡೊಯ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ರೈತರಿಗೆ ಬೆಳೆಗಳಿಗೆ ವರ್ಷ ವರ್ಷ ಬೆಳೆಗೆ ಗೊಬ್ಬರಕ್ಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಆರು ಸಾವಿರ ಕೊಡ್ತಾ ಇದ್ರು. ಇಲ್ಲಿ ಬಿಜೆಪಿ ಸರ್ಕಾರ ಅದಕ್ಕೆ ನಾಲ್ಕು ಸಾವಿರ ಸೇರಿಸಿ ಒಟ್ಟು ಹತ್ತು ಸಾವಿರ ಕೊಡ್ತಾ ಇತ್ತು. ಈ ಬಿಜೆಪಿ ಸರ್ಕಾರ ಹೋದ ನಂತರ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ, ಆ ನಾಲ್ಕು ಸಾವಿರ ಕಿತ್ತಾಕಿದೆ. ಈಗ ಕೇವಲ ಬರೀ ಮೋದಿ ಅವ್ರದ್ದು ಆರು ಸಾವಿರ ಮಾತ್ರ ಬರ್ತಾ ಇದೆ. ಆಮೇಲೆ ಬಡವರಿಗೆ ಸುಮಾರು ಎರಡು ಕೋಟಿ ಮನೆಗಳನ್ನ ಕೇಂದ್ರ ಸರ್ಕಾರದಿಂದ ಬರೋ ಅನುದಾನದಲ್ಲಿ ಮನೆ ಕಟ್ಕೊಡ್ತಾರೆ. ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಕೇಂದ್ರ ಸರ್ಕಾರ ಡೈರೆಕ್ಟ್ ಆಗಿ ಮನೆಗಳನ್ನ ಕಟ್ಕೊಡೋದಿಲ್ಲ, ಅದನ್ನ ಫಂಡ್ನ ರಾಜ್ಯ ಸರ್ಕಾರ ಕೊಡುತ್ತೆ. ಆ ಹೆಸರನ್ನ ಇವ್ರು ತಗೊಂತಾ ಇದ್ದಾರೆ ಅಷ್ಟೇನೇನೆ. ಆಮೇಲೆ ಅಕ್ಕಿನೂ ಅಷ್ಟೇನೇನೆ. ಇದು ಏನು ಬ ಆಹಾರ ಕಾಯ್ದೆ ಅನುಸಾರ ಅದನ್ನು ಅಕ್ಕಿ ಐದು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಮೋದಿಯವರ ಒಂದು ಕೇಂದ್ರ ಸರ್ಕಾರದ್ದು. ಆದರೆ ಕೇಂದ್ರ ಸರ್ಕಾರನೇ ನೇರವಾಗಿ ವಿತರಣೆ ಮಾಡೋಕ್ಕಾಗಲ್ಲ, ಅದು ರಾಜ್ಯ ಸರ್ಕಾರಕ್ಕೆ ಬಂದು ರಾಜ್ಯ ಸರ್ಕಾರದಿಂದ ವಿತರಣೆ ಆಗುತ್ತೆ. ಅದನ್ನ ಇವ್ರ ಕ್ರೆಡಿಟ್ನ ಇವ್ರು ತಗೊಂತಾ ಇದ್ದಾರೆ, ನಾವು ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು. ಇವ್ರೇನು ಹತ್ತು ಕೆ ಜಿ, ನಾವು ಇನ್ನೂ ಐದು ಕೆ ಜಿ ಸೇರ್ ಕೊಡ್ತಾ ಇದೀವಿ ಅಂತಂದ್ರಲ್ಲ, ಆ ಅಕ್ಕಿ ಯಾವುದು ಬರ್ತಾ ಇಲ್ಲ. ದೇಶನ ಇವ್ರೇನು ಹೇಳ್ತಾರೆ, ಇವತ್ತು ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಒಂದು ಹೆಣ್ಣು ಮಗಳಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದಾರಲ್ಲ, ನಮ್ದು ಟೋಟಲ್ ವಾರ್ಷಿಕ ಬಜೆಟೇ ನಮ್ಮ ಇಂಡಿಯಾ ಬಜೆಟು ನಲವತ್ತೇಳು ಲಕ್ಷದ ಆರುನೂರ ನಲವತ್ತೆಂಟು ಕೋಟಿ ರೂಪಾಯಿ. ಇವ್ರು ಅದರಲ್ಲಿ ಒಂದು ಲಕ್ಷ ಒಂದು ಹೆಣ್ಣು ಮಗಳಿಗೆ ಕೊಟ್ಟರೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಕೋಟಿ ರೂಪಾಯಿ ಬ ಇದಕ್ಕೆ ಬರೀ ಹೆಣ್ಮಕ್ಳಿಗೆ ಆಗುತ್ತೆ. ಇನ್ನು ಇಪ್ಪತ್ತೆರಡು ಸಾವಿರ ಕೋಟಿ, ಇಪ್ಪತ್ತೆರಡು ಲಕ್ಷ ಕೋಟಿನಲ್ಲಿ ಹೆಂಗೆ ಇವರು ಮಿಲ್ ಮಿಲ್ಟ್ರಿನ ಹೆಂಗೆ, ಸೈನ್ಯನ ಹೆಂಗೆ ಕಾಯ್ತಾರೆ, ಕೇಂದ್ರ ಸರ್ಕಾರ ನೌಕರರಿಗೆ ಯಾವ ರೀತಿ ಸಂಬಳ ಕೊಡ್ತಾರೆ, ಮಿಕ್ಕ ಯೋಜನೆಗಳು, ರಸ್ತೆಗಳು, ಆಮೇಲೆ ವಿಮಾನ ನಿಲ್ದಾಣಗಳು, ರೈಲು, ಇದನ್ನೆಲ್ಲ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅಂತ ತಮಗೆಲ್ಲ ತಿಳಿದಿದೆ. ಯಾವುದೇ ಕಾರಣಕ್ಕೂ ಈ ಬುರುಡೆ ಯೋಜನೆಗಳು ಜಾರಿಗೆ ಬರೋದಿಲ್ಲ. ಸುಮ್ಮನೆ ಜನಗಳ ಕೈಗೆ ಚಂಬು ಕೊಡೋದಕ್ಕೋಸ್ಕರ ಈ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನನ್ನ ಹೆಸರು ಸಿದ್ದರಾಜು ಅಂತ ಸರ್.